ಗ್ರಾಮ ಆಡಳಿತಾಧಿಕಾರಿ ಲೋಕಾಯುಕ್ತ ಬಲೆಗೆ. ಜಮೀನು ಪೋಡಿ ಮಾಡಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಗ್ರಾಮ ಆಡಳಿತಾಧಿಕಾರಿ ಹಣದ ಸಹಿತ ಲೋಕಾಯುಕ್ತ ಅಧಿಕಾರಿಗಳು ಗುರುವಾರ ಬಂಧಿಸಿದ್ದಾರೆ. ಗುಡಿಬಂಡೆ ತಾಲೂಕು ಕಚೇರಿಯ ಹಂಪಸಂದ್ರ ಕಂದಾಯ ವೃತ್ತದ ಗ್ರಾಮ ಆಡಳಿತಾಧಿಕಾರಿ ನಾಗರಾಜ್ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಗುಡಿಬಂಡೆ ತಾಲೂಕು ಕಸಬಾ ಹೋಬಳಿ ಹಂಪಸಂದ್ರ ಕಂದಾಯ ವೃತ್ತದ ಮಂಜುನಾಥ್ ತಂದೆ ಅವರಿಗೆ ಸೇರಿದ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಪೋಡಿ ಮಾಡಲು ಐವತ್ತೈದು ಸಾವಿರ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದೆ. ಜಮೀನು ಪೋಡಿ ಮಾಡಲು ಸುಮಾರು ಆರು ತಿಂಗಳಿನಿಂದ ತಾಲೂಕು ಕಚೇರಿಗೆ ಅಲಿದಾಡಿ ಸುಸ್ತಾಗಿದ್ದೇವೆ ಎಂದು ಮಂಜುನಾಥ್ ದೂರಿದ್ದಾರೆ. ರೈತ ಮಗ ಮಂಜುನಾಥ್ ರವರ ಬಳಿ ಗುಡಿಬಂಡೆ ಪಟ್ಟಣದ ಐವಿ ರಸ್ತೆಯ ಖಾಸಗಿ ಕಚೇರಿಯಲ್ಲಿ ಐವತ್ತೈದು ಸಾವಿರ ಹಣ ನೀಡುವ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಹಣ ಸಮೇತ ಅಧಿಕಾರಿಯನ್ನ ಬಂಧಿಸಿದ್ದಾರೆ. ದಾಳಿಯ ನೇತೃತ್ವವನ್ನು Lokayukta D Y S P Veerendra Kumar P, inspector Nirmala ನೇತೃತ್ವದಲ್ಲಿ ದಾಳಿ ನಡೆಸಿದ್ದಾರೆ.
ಅಂತ ಹೇಳ್ಬಿಟ್ಟು ಬೆಣ್ಣೆಪರ್ತಿ ನಮ್ಮದು ಪೋಡಿ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಐದು ತಿಂಗಳಿಂದ ನಾನು ತಾಲೂಕು ಆಫೀಸ್ಗೆ ಅಲೆದಾಡಿದ್ದೀನಿ. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದ್ದರೂ ಸಹ ನಮಗೆ ಪೋಡಿ ಮಾಡ್ತಾ ಇಲ್ಲ. ಪೋಡಿ ಮಾಡೋಕ್ಕೆ ಹೋದಾಗ ನನಗೆ ಅಲ್ಲಿ ಅದು ಸರಿ ಇಲ್ಲ, ಆ ಡಾಕ್ಯುಮೆಂಟ್ ಇಲ್ಲ, ಈ ಡಾಕ್ಯುಮೆಂಟ್ ಇಲ್ಲ, ಸುತ್ತಾಡ್ಸ್ತಾನೆ ಇದ್ದಾರೆ. ಕೊನೆ ಪಕ್ಷಕ್ಕೆ ವಿ ಎನ ಭೇಟಿ ಆದೆ. ವಿ ಎ ಇದು ಫೈಲೇ ಇಲ್ಲ ನಿಮ್ಮದು, ರೆಕಾರ್ಡ್ ಸ್ಕ್ಯಾನಿಂಗ್ ಆಗಿಲ್ಲ, ಫೈಲ್ ಇಲ್ಲ ಅಂತ ಹೇಳಿದ್ರು. ಮತ್ತೆ ಇವತ್ತು ತಹಸೀಲ್ದಾರ್ ಹತ್ರ ಹೋಗಿ ಮಾತಾಡಿದೆ. ತಹಸೀಲ್ದಾರ್ ಅದೇ ಥರ ಉತ್ತರ ಕೊಟ್ಟರು, ಮತ್ತು ಡಾಕ್ಯುಮೆಂಟ್ ಯಾವುದಿಲ್ಲ ಅಂತ.